ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹತ್ರ ಮಂತ್ರಿಗಳ ಹತ್ರ ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ಇವತ್ತು ಇಂದಿರಾನಗರ ಮತ್ತು APMC ಮತ್ತು ಶ್ರೀರಾಮ್ಪುರ ಕಾಲನಿ ಟೋಟಲ್ 12 ನಾವು ಆಪ್ರೇಟ್ ಮಾಡ್ತಿದ್ದೀವಿ Ballari ಸಿಟಿಯಲ್ಲಿ.
ಡಿಲೇ ಆಗಿದ್ದ ಕಾರಣ ಏನು?
ಇಲ್ಲ, ಕೆಲವಾರು ಸ್ವಲ್ಪ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ಸ್ ಅವು ಇವೆಲ್ಲ ಇರ್ತಾವಲ್ಲ, ಅವೆಲ್ಲ ಈಗ ಕ್ಲಿಯರಾಗಿ ಎಲ್ಲ ವೆಲ್ ಆಯಿಲ್ಡ್ ಮಿಷನ್ ಥರ ಈಗೆಲ್ಲ ನಡ್ಕೊಂಡು ಹೋಗ್ತದೆ.
ಏನು ಸಮಸ್ಯೆ ಇಲ್ಲ ಸರ್?
ಏನು ಸಮಸ್ಯೆ ಇಲ್ಲ.
ಸರಿ, ಮತ್ತೇನು ಇದು ಹಾಸ್ಪಿಟಲ್ ಉದ್ದೇಶ, ಈ ಕ್ಲಿನಿಕ್ ಉದ್ದೇಶ?
ಕ್ಲಿನಿಕ್ ಉದ್ದೇಶ ಅಂದರೆ ಈಗ ಪ್ರತಿಯೊಬ್ಬರಿಗೆ ಸಣ್ಣ ಸಣ್ಣ ಜ್ವರ ಎಲ್ಲ ಬಂದಾಗ ನಾವು OPDಗೆ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಇಲ್ಲಿ ಹತ್ರದಲ್ಲಿ ಇರಲಿ ಅಂತೇಳಿ ಒಂದು ಕ್ಲಿನಿಕನ್ನು ಓಪನ್ ಮಾಡಿದ್ವಿ. ಮತ್ತು ಇದೇ ವಾರ್ಡಲ್ಲಿ ನಾವು ಒಂದು 5 ಕೋಟಿ ರೂಪಾಯಿಂದ ಒಂದು ಹೆಲ್ತ್ ಸೆಂಟ್ರನ್ನು ಮಾಡ್ತಿದ್ದೀವಿ ಇದೇ ವಾರ್ಡಲ್ಲಿ. ಇಲ್ಲೇ ಮುಂದೆ ನಮ್ಮ ಇಂದಿರಾನಗರ್ ಸ್ಕೂಲ್ ಏನು ಹಳೆ ಸ್ಕೂಲ್ ಇತ್ತಲ್ಲ, ಅಲ್ಲಿ 5 ಕೋಟಿ ರೂಪಾಯಿಂದ ನಾವು ಒಂದು ದೊಡ್ಡ ಇದು ಹಾಸ್ಪಿಟ್ಲನ್ನು ಮಾಡ್ತಿದ್ದೀವಿ, ಸ್ಲಮ್ ಏರಿಯಾ ಅಂತ. ಯಾಕಂದರೆ ಇಲ್ಲಿ ಭಾಳಷ್ಟು ಜನ ಬಡ ಜನರು ಇರ್ತಾರೆ, OPDಗೆ ಹೋಗಬೇಕು, ಅಷ್ಟು ದೂರ ಹೋಗಬೇಕು, ಮತ್ತು ಬೇರೆ ಪ್ರೈವೇಟ್ ಹತ್ರ ಹೋಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಇಲ್ಲೇ ಅವೈಲೇಬಲ್ ಯಾವಾಗಲೂ ಇರ್ತಾರಲ್ಲ ಅಂತೇಳಿ ಮಾಡ್ಕೊ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.